ಈ ಕಥೆಯು ಇಬ್ಬರು ವಿಭಿನ್ನ ವ್ಯಕ್ತಿಗಳ ಬಗ್ಗೆ ಇದೆ. ಒಬ್ಬಳು ಸಾಹಸ ಪ್ರಿಯೆ, ಸ್ವತಂತ್ರ ಗ್ರಾಫಿಕ್ ಆರ್ಟಿಸ್ಟ್ ಟೆಸ್ಸಾ ಮತ್ತು ಇನ್ನೊಬ್ಬನು ಅಲೆಮಾರಿ, ನಿಗೂಢ ಹಾಗೂ ಮುಕ್ತ ಮನಸ್ಸಿನ ವ್ಯಕ್ತಿ ಚಾರ್ಲಿ. ತನ್ನ ಮನೆಯವರು ನಿಶ್ಚಯಿಸಿದ ಮದುವೆಯನ್ನ ತಪ್ಪಿಸಲು ಟೆಸ್ಸಾ ಮನೆಯಿಂದ ಓಡಿ ಹೋಗುತ್ತಾ ಮತ್ತು ಕೊಚ್ಚಿಯಲ್ಲಿ ಬಾಡಿಗೆಗೆ ಒಂದು ಹಳೆಯ ರೂಮ್ ತೆಗೆದುಕೊಳ್ಳುತ್ತಾ. ತೆಗೆದುಕೊಂಡ ರೂಮಿನಲ್ಲಿ ಹಿಂದೆ ಇದ್ದವನು ಚಾರ್ಲಿ. ಕೋಣೆಯಲ್ಲಿದ್ದ ಅವನ ಸಾಮಾನುಗಳು, ಅರ್ಧಕ್ಕೆ ನಿಲ್ಲಿಸಿದ ಗ್ರಾಫಿಕ್ ಕಾದಂಬರಿ ಮತ್ತು ಒಂದು ಫೋಟೋ ಟೆಸ್ಸಾಲ ಗಮನ ಸೆಳೆಯುತ್ತವೆ. ಆ ಕಾದಂಬರಿಯಲ್ಲಿ ಹಿಂದಿನ ಹೊಸ ವರ್ಷದ ಮುನ್ನಾದಿನ ಘಟನೆಗಳನ್ನು ಚಿತ್ರಿಸಲಾಗಿದೆ. ಅಲ್ಲಿ ಅವರಿಗೆ ಏನೋ ಆಘಾತಕಾರಿ ದೃಶ್ಯ ಕಾಣುತ್ತದೆ ಮತ್ತು ಕಥೆ ಅಲ್ಲಿಗೆ ನಿಲ್ಲುತ್ತದೆ. ಕಥೆಯ ಅಂತ್ಯವನ್ನು ತಿಳಿಯಲು ಮತ್ತು ನಿಗೂಢ ವ್ಯಕ್ತಿ ಯಾರೆಂದು ತಿಳಿದುಕೊಳ್ಳಲು ಟೆಸ್ಸಾ ತೀವ್ರ ಕುತೂಹಲೆಯಾಗುತ್ತಾಳೆ. ಚಾರ್ಲಿಯನ್ನ ಹುಡುಕಲು ಮತ್ತು ಕಾದಂಬರಿಯ ಕೊನೆಯನ್ನು ತಿಳಿಯಲು ಟೆಸ್ಸಾ ನಿರ್ಧರಿಸುತ್ತಾಳೆ. ಅವಳು ಚಾರ್ಲಿಯ ಸ್ಕೆಚ್ಗಳಲ್ಲಿದ್ದ ಜನರನ್ನು ಭೇಟಿಯಾಗಲು ಹೊರಡುತ್ತಾಳೆ. ಟೆಸ್ಸಾ ತನ್ನ ಪ್ರಯಾಣದಲ್ಲಿ ಭೇಟಿಯಾದ ಪ್ರತಿಯೊಬ್ಬ ವ್ಯಕ್ತಿಯು ಚಾರ್ಲಿಯಿಂದ ಪ್ರಭಾವಿತರಾಗಿದ್ದಾರೆ ಅಥವಾ ಅವನಿಂದ ಸಹಾಯ ಪಡೆದಿದ್ದಾರೆ. ಚಾರ್ಲಿಯು ಎಲ್ಲರಿಗೂ ಸಂತೋಷವನ್ನು ಹಂಚುವ ಮತ್ತು ಕಷ್ಟದಲ್ಲಿರುವವರ ಜೀವನಕ್ಕೆ ಹೊಸ ತಿರುವು ನೀಡುವ ಒಬ್ಬ ಅಲೆಮಾರಿ. ಟೆಸ್ಸಾ ಬೋಟ್ ಕೆಲಸಗಾರ ಪೆಟ್ರೋಸ್ನಿಂದ ಒಂದು ಕಥೆ ಕೇಳುತ್ತಾಳೆ. ಚಾರ್ಲಿಯು ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದ ಮರಿಯಾ ಎಂಬ ಮಧ್ಯವಯಸ್ಕ ಮಹಿಳೆಗೆ ಅವಳ ಜನ್ಮದಿನದಂದು ಮಧ್ಯರಾತ್ರಿ ಸಮುದ್ರಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ಮರಿಯಾ ಸಾಗರಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಈ ಘಟನೆ ಚಾರ್ಲಿಯ ಮೇಲೆ ಆಳವಾದ ದುಃಖವನ್ನು ಉಂಟು ಮಾಡಿರುತ್ತಾಳೆ. ಕಾದಂಬರಿಯಲ್ಲಿದ್ದ ಕಳ್ಳನನ್ನು ಟೆಸ್ಸಾ ಭೇಟಿಯಾಗುತ್ತಾಳೆ. ಕಾದಂಬರಿ ನಿಂತ ಜಾಗದ ಕಥೆಯನ್ನು ಸುನಿ ಹೇಳುತ್ತಾನೆ. ಆ ರಾತ್ರಿ ಅವರು ಕಂಡದ್ದು ಆತ್ಮಹತ್ಯೆ ಮಾಡಿಕೊಳ್ಳಲು ಸಿದ್ಧಲಾಗಿದ್ದ ಒಬ್ಬ ಯುವ ವೈದ್ಯರ್ ಡಾಕ್ಟರ್ ಕಾನಿಯನ್ನು. ಚಾರ್ಲಿ ಅವಳನ್ನು ಆತ್ಮಹತ್ಯೆಯಿಂದ ತಡೆದು ಅವಳು ಅಲ್ಲಿಂದ ಹೊರಟು ಹೋಗಲು ಸಹಾಯ ಮಾಡುತ್ತಾನೆ. ಡಾಕ್ಟರ್ ಕಾನಿಯನ್ನು ಹುಡುಕಿಕೊಂಡು ಊಟಿಗೆ ಹೋಗುತ್ತಾಳೆ. ಡಾಕ್ಟರ್ ಕಾನಿ ತನ್ನ ಪ್ರೀತಿಯಲ್ಲಿನ ವೈಫಲ್ಯ ಮತ್ತು ಒಂದು ಆಪರೇಷನ್ನ ವೈಫಲ್ಯದಿಂದ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದನು. ಚಾರ್ಲಿ ಅವಳನ್ನು ಊಟಿಯ ಕುಂಜಪ್ಪನ್ ಎಂಬ ವ್ಯಕ್ತಿ ನಡೆಸುವ ಆಶ್ರಯ ತಾಣಕ್ಕೆ ಕರೆದುಕೊಂಡು ಬಂದು ಅಲ್ಲಿ ಅವಳಿಗೆ ಹೊಸ ಜೀವನ ಕೊಟ್ಟಿದ್ದನು. ಟೆಸ್ಸಾ ಅಲ್ಲಿ ವಾಸಿಸುತ್ತಿರುವ ಕುಂಜಪ್ಪನ್ ಎಂಬ ರೋಮ್ಯಾಂಟಿಕ್ ಹಿರಿಯ ವ್ಯಕ್ತಿಯನ್ನು ಭೇಟಿಯಾಗುತ್ತಾಳೆ. ಕುಂಜಪ್ಪನ್ ತನ್ನ ಹದಿಹರೆಯದ ಪ್ರೀತಿ ತ್ರೇಸಿಯಾಲಿಗಾಗಿ ವರ್ಷಗಳಿಂದ ಕಾಯುತ್ತಿದ್ದಾನೆ. ಚಾರ್ಲಿಯು ಕುಂಜಪ್ಪನ್ನನ್ನು ಆತನ ಪ್ರೀತಿಯನ್ನ ಹುಡುಕುವ ಸಾಹಸಕ್ಕೆ ಪ್ರೇರೇಪಿಸುತ್ತಾನೆ. ಟೆಸ್ಸಾ ಕುಟುಂಬದವರು ಅವಳನ್ನು ಹಿಂಬಾಲಿಸಿ ಊಟಿಗೆ ಬರುತ್ತಾರೆ ಮತ್ತು ಅವಳ ಇಷ್ಟವಿಲ್ಲದೆ ಮರಳಿ ಕರೆದುಕೊಂಡು ಹೋಗುತ್ತಾರೆ. ಅದೇ ಸಮಯದಲ್ಲಿ ತನ್ನ ಗೆಳೆಯರೊಂದಿಗೆ ಕುಂಜಪ್ಪನ್ಗೆ ಅವನ ಪ್ರೇಸಿಯಾಲನ್ನು ಭೇಟಿಯ ಮಾಡಿಸುತ್ತಾನೆ. ಟೆಸ್ಸಾ ಮತ್ತು ಚಾರ್ಲಿ ಮತ್ತೆ ಕೆಲವು ಸೆಕೆಂಡುಗಳ ಅಂತರದಲ್ಲಿ ಭೇಟಿಯಾಗುವುದನ್ನು ತಪ್ಪಿಸಿಕೊಳ್ಳುತ್ತಾರೆ. ಚಾರ್ಲಿ ಡಾಕ್ಟರ್ ಕಾಣಿ ಮತ್ತು ಕುಂಜಪ್ಪನ್ನ ಮಾತುಗಳಿಂದ ಟೆಸ್ಸಾಲ್ ಮೇಲಿನ ತನ್ನ ಭಾವನೆಗಳನ್ನು ಅರಿತುಕೊಳ್ಳುತ್ತಾನೆ. ಅವಳ ನಿರಂತರ ಹುಡುಕಾಟ ಮತ್ತು ಅವಳ ಜೀವನದ ಭಾಗವಾಗಿದ್ದ ಜನರನ್ನು ಭೇಟಿ ಮಾಡಿದ್ದನ್ನು ತಿಳಿದು ಚಾರ್ಲಿಯ ಮನಸ್ಸಿನಲ್ಲಿ ಬದಲಾವಣೆಯಾಗುತ್ತದೆ. ಹಬ್ಬದಲ್ಲಿ ತನ್ನ ಮ್ಯಾಜಿಕ್ ಶೋನಲ್ಲಿ ಭಾಗವಹಿಸುವುದಾಗಿ ಡಾಕ್ಟರ್ ಕಾಣಿ ಮೂಲಕ ಸಂದೇಶ ಕಳುಹಿಸುತ್ತಾನೆ. ಟೆಸ್ಸಾ ಮತ್ತೆ ಮನೆಯಿಂದ ಓಡಿ ಹೋಗಿ ಪೂರನ್ ನಡೆಯುವ ಸ್ಥಳಕ್ಕೆ ಬರುತ್ತಾಳೆ.
ಹಬ್ಬದ ಸಂಭ್ರಮದಲ್ಲಿ ಟೆಸ್ಸಾ ಮ್ಯಾಜಿಕ್ ಮಾಡುತ್ತಿರುವ ಚಾರ್ಲಿಯನ್ನು ನೋಡುತ್ತಾಳೆ. ಕಾರ್ಯಕ್ರಮದ ನಂತರ ಚಾರ್ಲಿ ಅವಳ ಬಳಿ ಬಂದು ಕುಡಿಯಲು ಏನಾದರೂ ಬೇಕಾ ಎಂದು ಕೇಳುತ್ತಾನೆ. ಆದರೆ ಚಾರ್ಲಿಯ ಪ್ರೀತಿ ಮತ್ತು ಕಣ್ಮರೆಯಾಗುವ ಕಲೆ ಅವಳನ್ನು ಮಂತ್ರಮುಗ್ಧಗೊಳಿಸುತ್ತಾನೆ. ಹಬ್ಬದ ಪರಾಕಾಷ್ಠೆಯಲ್ಲಿ ಟೆಸ್ಸಾ ತಾನೇ ಟೆಸ್ಸಾ ಎಂದು ಒಪ್ಪಿಕೊಳ್ಳುತ್ತಾಳೆ. ಚಾರ್ಲಿಯೂ ಕೂಡ ನಗುತ್ತಾ ತನ್ನ ಹೆಸರನ್ನು ಚಾರ್ಲಿ ಎಂದು ಹೇಳುತ್ತಾನೆ. ಚಾರ್ಲಿಯು ಟೆಸ್ಸಾಳ ಜೀವನಕ್ಕೆ ಬಂದ ಗಾಳಿಯಂತೆ ಅವಳಿಗೆ ಹೊಸ ಉಲ್ಲಾಸ ಮತ್ತು ಪ್ರೀತಿಯನ್ನು ತಂದಿರುತ್ತಾನೆ.